ಜಾನಪದ ಅನ್ನೋ ಹೆಸರಿನಲ್ಲಿ ಅಶ್ಲೀಲ ಹಾಡು ಹಾಡೋವರ ಬಗ್ಗೆ ಮಮದಾಪುರ ಶ್ರೀ ವಿರಕ್ತ ಮಠದ ಮುರುಘೇಂದ್ರ ಮಹಾಸ್ವಾಮಿಗಳು ಕಿಡಿಕಾರಿದರು.
ನನಗೆ ನೋವು ಭಾಳ. ಬರೇ ಜಾನಪದ ಇದಿಷ್ಟ ಪುಣ್ಯ ಸ್ಮರಣೋತ್ಸವ ಐತಂತ ಇಟ್ಟು ಜನ ಕೂಡ್ರಿ. ಇದ ಮಾಳು ನಿಪನಾಳ ಬರಲಿ ಅಥವಾ ಮ್ಯೂಸಿಕ್ ಮೈಲಾರಿ ಬರಲಿ, ಅವು ಬಂದು ಅಂತಂದ್ರೆ ಜಾಗ ಸಾಲತ್ತ ಇದು. ಅದರಿಂದ ಹೌದು, ಅವು ಪದಾರ ಹಾಡ್ತವ ಎಂತವು ಅದರ ಅರ್ಥ ಆಕತ್ತೆ ನಿಮಗೆ. ಒಂದ್ ಸ್ವಲ್ಪ ಸೂಕ್ಷ್ಮ ಅಬ್ಸರ್ವ್ ಮಾಡ್ರಿ. ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರಲ್ಲ, ಎಲ್ಲರ ಮನ್ಯಾಗ ಅದಾರ. ನಡುವೂರಾಗ ಕಡ್ದಾರ ಕಡಿಲತ್ತ ಬಡ್ಡಿ ಮಗ, ಅದನ್ನ ಹಾಡಾವ ಅವನವ ಮಗ್ಲಿಗೆ ಭಾರತ ಬೆಂಚ್ ಗಾಡಿ ಹಾದು ಹೋದ್ರ ಸಹಿತ ನಾವು ನಡುವೂರಾಗ ಕಡಿದ್ರ ಕಡಿಲತ್ತ ಅವನ ತರ್ತನ ಬಿಡುದಿಲ್ಲ. ನಾ ಯಾರಿಗೂ ಅಂಜು ಮಗ ಅಲ್ಲತ್ತ. ನಮ್ಮ ಬಿಜಾಪುರ ಭಾಷೆದಾಗ ಹೇಳೆ ಹೇಳ, ಬಡ್ಡಿ ಮಗನಿಗೆ ಕುಂಡ್ಯಾಗ ಪಾವು ಕಿಲೋ ಕಂಡಿಲ್ಲ, ಪಾವು ಕಿಲೋ ಕಂಡಿಲ್ಲ, ಕಡದಾರ ಕಡಿಲತ್ತ. ಇದು ಪದ್ಧತಿ ಇದು. ಎಂಥ ಸಂಸ್ಕೃತಿ ಒಳಗದೇವು ನಾವು. ತಂದೆ ತಾಯಿಗಳನ್ನ ಎಷ್ಟು ಪ್ರೀತಿಸ್ಬೇಕು. ಹೆಣ್ಮಕ್ಕಳಿಗೆ ತಾಯಿ ಸ್ಥಾನ ಕೊಟ್ಟಂತ ನಾಡು ನಮ್ಮದಿದು. ತಾಯಿ ಸ್ಥಾನ ಕೊಟ್ಟದ್ದು ನಿಮಗೆ ಆಶ್ಚರ್ಯ ಆಗತ್ತೆ. ಹೊರದೇಶದ ಪದ್ಧತಿ ಸಂಸ್ಕಾರ ಹೆಂಗೈತಿ ಗೊತ್ತೈತ? ನನ್ನ ತಾಯಿಯನ್ನ ಹೊರತುಪಡಿಸಿ ಮಿಕ್ಕೆಲ್ಲ ಹೆಣ್ಮಕ್ಳು ನನಗೆ ಹೆಂಡತಿ ಸಮಾನ ಅನ್ನೋ ಸಂಸ್ಕೃತಿ ಹೊರಗಡೆ ದೇಶದ್ದದ. ಆದ್ರೆ ನಮ್ಮ ದೇಶದ ಸಂಸ್ಕೃತಿ ಹೆಂಗದ ಗೊತ್ತೇನು? ನಾ ಹೇಳೋದು ನಿಮಗೆ ಪೂರ ಅರ್ಥ ಆಗಲಿಲ್ಲ, ಅದಕ್ಕೆ ಅಡ್ವಾನ್ಸ್ ಚಪ್ಪಾಳೆ ಹೊಡೆದ್ರಿ ನೀವು. ಅಲ್ಲ, ನಾ ಹೇಳಿದ್ದು ಅದಕ್ಕೆ ನೀವು ಸಪೋರ್ಟ್ ಮಾಡ್ತೀರನ? ಅಲ್ಲಲ್ಲ, ಅದಕ್ಕೆ ಸಪೋರ್ಟ್ ಮಾಡಿದ್ರೆ ನೀವು ಪೂರ್ತಿ ಅರ್ಥ ಮಾಡ್ಕೊಂಡಿಲ್ಲ. ಹೊರದೇಶದ ಸಂಸ್ಕೃತಿ ನನ್ನ ತಾಯಿಯನ್ನು ಹೊರತುಪಡಿಸಿ ಉಳಿದೆಲ್ಲ ಹೆಣ್ಮಕ್ಳು ಕೂಡ ನನಗೆ ಹೆಂಡತಿಯ ಸಮಾನ ಅನ್ನೋ ಸಂಸ್ಕೃತಿ ಹೊರಗಿಂದ ಐತೆ. ಆದ್ರೆ ನಮ್ಮ ದೇಶದ ಸಂಸ್ಕೃತಿ ಹೆಂಗೈತೆ ಗೊತ್ತನ? ನನ್ನ ಹೆಂಡತಿಯನ್ನು ಹೊರತುಪಡಿಸಿ ಉಳಿದ ಎಲ್ಲ ಹೆಣ್ಮಕ್ಳು ಕೂಡ ನನಗೆ ತಾಯಿಯ ಸಮಾನರು ಅನ್ನುವಂಥ ಸಂಸ್ಕೃತಿ ನಮ್ಮದು.
ಮತ್ತೆ ಇಂಥ ಪರಿಸ್ಥಿತಿ ಒಳಗ ಅವು ಜಾನಪದಗಳ ಬಗ್ಗೆ ಯಾಕೆ ನಾವು ಅಷ್ಟೊಂದು ಆಸಕ್ತಿ? ಭಗವದ್ಗೀತಾ ಓದ್ರಿ, ವಚನ ಸಾಹಿತ್ಯ ಓದ್ರಿ, ಎಂತೆಂಥ ವಚನಗಳ್ರಿ. ಅಕ್ಕ ಮಹಾದೇವಿ ಒಂದು ವಚನ ಸಾಕಲ್ಲ ನಮಗ. ಈಗೇನೋ ನಾವು ಶ್ರೀಶೈಲಕ್ಕೆ ಗಾಡಿ ಮಾಡ್ಕೊಂಡು ಕ್ಲೋಸರ್ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಹೋಗ್ತೇವೆ. ಎಲ್ಲಿ ಶಿವಮೊಗ್ಗ ಜಿಲ್ಲೆ, ಎಲ್ಲಿ ಉಡುತಡಿ, ಎಲ್ಲಿ ಶ್ರೀಶೈಲ ಮಲ್ಲಯ್ಯ, ಒಂಟಿ ಹೆಣ್ಮಗಳು ಮಲ್ಲಯ್ಯನ ಹುಡುಕಾಡ್ಕೊಂತ ಹೋದ್ಲು. ಒಂದು ವಚನ ಸಾಕ್ರಿ, ನಮ್ಮ ಬದುಕು ಬಂಗಾರ ಆಗ್ಲಕ್ಕ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ ಅಂದ್ರೆ ಗುಡ್ಡದಾಗ ಮನೆ ಮಾಡಿ ಬಿಟ್ಟೆವು. ಏನಲ್ಲಿ ಗುಡ್ಡದಾಗ ಕಾಡಿನಾಗ ಮನಿ ಮಾಡೇವು ಅಂದ್ರ ಅಲ್ಲಿ ಬರುವ ಪ್ರಾಣಿಗಳಿಗೆ ಅಂಜಿದ್ರೆ ಹೆಂಗೋ? ಸಮುದ್ರದ ದಂಡೆ ಒಳಗೊಂದು ಮನೆ ಮಾಡಿ ಅಂಜಿದೊಡೆ, ಸುನಾಮಿಗೆ ಅಂಜಿದೊಡೆ ಎಂತಯ್ಯ. ಸಮುದ್ರ ದಂಡೆ ಹೋಗಿ ಕಟ್ಟಬಾರ್ದು ಮಠ, ಆದ್ರೆ ಹೋಗಿ ಕಟ್ಟಿ. ಆದ್ರೆ ಸಮುದ್ರ ದಂಡೆ ಕಟ್ಟಿ ಅಂದ್ರ ಬರುವ ತೆರೆಗಳಿಗೆ ಅಂಜತಿ ಯಾಕ? ಲೋಕದೊಳಗ ಹುಟ್ಟೇವಿ ಅಂದಮೇಲೆ ಸ್ತುತಿ ನಿಂದೆಗಳು ಬರುವ ಅಂತ ಹೇಳ್ತಾಳ ಅಕ್ಕ ಮಹಾದೇವಿ. ಲೋಕದೊಳಗ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳಿಗೆ ಅಂಜಿದೊಡೆಯಂತಯ್ಯ. ಅಲ್ಲಿ ಮನಿ ಕಟ್ಟ್ರೆ ಅಲ್ಲಿ ಅಂಜಬೇಡ ಪ್ರಾಣಿಗಳಿಗೆ, ಇಲ್ಲಿ ಹೊಳಿ ಬಂಡ್ಯಾಗ ಸಮುದ್ರ ದಂಡ್ಯಾಗ ಮನಿ ಕಟ್ಟ್ರಿ ಇಲ್ಲಿ ತೆರೆಗೆ ಅಂಜಬೇಡ. ಈ ಜಗತ್ತಿನ ನೀ ಹುಟ್ಟಿ ಅಂತಂದ್ರ ಇಲ್ಲಿ ಏನು ಈ ಸ್ತುತಿ ನಿಂದೆಗಳು ಬಂದ್ರ ನೀ ದಪ್ಪಗದಿ ಕರ್ರಗದಿ, ತಲೆ ಕೂದ್ಲು ಹೋಗ್ಯಾವ, ಮಾರಿ ಮೇಲೆ ಚಿಬ್ಬಾಗ್ಯದ, ಮಾರಿ ಮೇಲೆ ಗುಳ್ಳಾಗ್ಯಾವ, ತಲೆ ಗುಂಗುರು ಕೂದ್ಲದಾವ, ಉದ್ದನ್ ಕೂದ್ಲದಾವ, ನೀ ಗಿಡ್ಡದಿಯ ದಪ್ಪದಿಯ ಕರ್ರಗದಿಯ ಬೆಳ್ಳಗದಿಯ, ಇವು ಯಾವಕ್ಕೂ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾಳೆ. ಇದು ಒಂದು ವಚನ ಸಾಕಲ್ಲ ನಮಗ ಬದುಕು ಬಂಗಾರ ಮಾಡ್ಲಿಕ್ಕೆ. ಮಕ್ಕಳಾಗ್ಲಿ ನಮ್ಮ ಹುಡುಗರಾಗ್ಲಿ ಯಾಕೆ ಓದ್ತಾ ಇಲ್ಲ? ನೀವು ಒಂದ ವಾರ ಮೆಡಿಟೇಷನ್ ಮಾಡ್ರಿ, ಇಲ್ಲ ಒಂದ ವಾರ ಮೊಬೈಲ್ ಬಿಟ್ಟು ಪುಸ್ತಕ ಕಡೆ ಗಮನ ಕೊಡ್ರಿ, ನಿಮ್ಮ ಬದುಕು ಎಷ್ಟು ಬಂಗಾರ ಕತ್ಕೋತದ. ಐತಿ ನಂದು ಮೊಬೈಲ್ ಐತಿ, ಮತ್ತೆ ನಂದೇನಿಲ್ಲ ಅಂತ ನಂದು ಐತಿ, ಆದ್ರೆ ಇದ್ರಾಗ ಎಷ್ಟು ನಾನು ಯೂಸ್ ಮಾಡ್ಕೋತೇನೆ ಅದ. ಇದನ್ನೆಲ್ಲ ಬಿಟ್ಟು ನೆಟ್ ಪ್ಯಾಕ್ ಕಿತ್ತು ಹೋಗೋರಂಗ ಬರೇ ಜಾನಪದನ ಹಚ್ಕೊಂಡು ಕುಂದ್ರದು, ರೀಲ್ಸ ನೋಡುದು ಅಂತಂದ್ರೆ ಮತ್ತು ಸ್ಟೇಟಸ್ ಇಡ್ತಾವ. ಊರ್ ಬದಮಾಶ್ ಇವನ, ಅವ ಸ್ಟೇಟಸ್ ಇಡ್ತಾನೆ. ಮೋಸ ಮಾಡಿದವರಿಗೆ ಜಗತ್ತಿದಲ್ಲ, ಕರ್ಮ ಯಾವತ್ತೂ ಯಾರನ್ನು ಬಿಡವಂತತೆ. ಊರ್ ಮಿಕ್ಕಳ ಇವನೇ ಇಡ್ತಾನೆ ಸ್ಟೇಟಸ್. ಅದ ಸ್ಟೇಟಸ್ ಇಡೋದು ಯಾಕ? ಏನೋ ಒಂದು ಅಪರೂಪಕ್ಕೆ ಇಡುವಂಥದ್ದು, ನೋಡುವಂಥದ್ದು, ಏನೋ ಒಂದು ಮಾಹಿತಿ ಕೊಡೋದು. ಏನು ಅನವಶ್ಯಕವಾದ ಮಾಹಿತಿಗಳನ್ನು ಕೊಡುವುದು?
ಹಂಗಾಗೋದು ಬೇಡ. ಇತ್ತದ ಬದುಕು ಒಂದದ, ಯಾವಾಗ ಸಾಯ್ತೇವೋ ಯಾವಾಗ ಹೋಗ್ತೇವೋ ಗೊತ್ತಿಲ್ಲ. ಪುನೀತ್ ರಾಜ್ಕುಮಾರ್ ಹೆಂಗ್ ಸತ್ತು ಗೊತ್ತೈತೆ? ಏನ್ ಕಡಿಮೆ ಇತ್ತು ಅವನಿಗೆ? ಏನ್ ದುಡ್ಡು ಇರಲಿಲ್ಲ, ಏನ್ ನಮ್ಮಂಗ ಹಳ್ಳಿಯಾಗಿದ್ನ, ಏನ್ ದವಾಖಾನೆ ಹೋಗೋಣ ಯಾರು ಹಿಡ್ಕೋತಿದ್ದ, ನಮ್ಮಂಗ OPD ಮಾಡ್ಕೊಂಡು ಚೀಟಿ ಮಾಡ್ಕೊಂಡ್ ಬರ್ತಾನ, ಡಾಕ್ಟ್ರೇನ್ ಹಿಡಿತಿದ್ದಿಲ್ಲಲ್ಲ ಅವನು, ಹಿಡಿತಿದ್ರಲ್ಲ. ಆಗಿನ ಕ್ಷಣಕ್ಕೆ ಹೋಗಾಮಿದ್ದ. ಏನ್ ಬಿಡಪ್ಪ ವಯಸ್ಸಾಗಿತ್ತ, ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಬಿಲ್ ಬೇಕಾದಟ್ಟಾಗ ನಮ್ಮಂಗ ನಿಮ್ಮಂಗಾದ್ರೆ ಬಿಲ್ಲಿಗೆ ಅನ್ಸ್ತೇವೆ ನಾವು. ಏನಾಗಿತ್ತು ಅವನಿಗೆ? ಯಾಕೆ ಸತ್ತ? ಯಾಕೆ ಸತ್ತ? ಮುಗಿದು ಬಂತು. ಎಷ್ಟು ಕಟ್ಟಮಸ್ತಿದ್ದ, ಎಷ್ಟು ಜಿಮ್ ಹೋಗ್ತಿದ್ದ. ಆಮೇಲೆ ಇನ್ನೊಬ್ರು ಸತ್ರು, ಚಿರಂಜೀವಿ ಸರ್ಜಾ ಅಂತೇಳಿ, ಹೌದಾ? ಅದಕ್ಕೂ 45-46 ವಯಸ್ಸು. ಏನು ಬರೀ ಇಡ್ಲಿ ತಿಂದು ಕುಂತಾನ ಅಟ್ಟೇನೆಪ್ಪ. ಮೊನ್ನೆೊಬ್ಬ ಬಿಜಾಪುರದಾಗ ಸೀದ ಕೂಡಲೇ ಪ್ರಾಣ ಹೋಗೈತೆ ಅದ್ರದ್ದು. ಒತ್ತಿ ಸೀತತೆ ಸೀನ್ ಗೊತ್ತ, ಅಕ್ಷಿ ಒತ್ತೆ ಅಕ್ಷಿ ಅಂತ ಮಾಡ್ಯಾನ, ಬಗೆ ಕುರ್ಚಿ ಮೇಲೆ ಮುಂದೆ ಲಗಟೆ ಹೊಡೆದಾನ. ಆಪ್ಷನ್ ಇಲ್ಲ. ಯಾವಾಗ ಹೋಗ್ತೀವೋ ಯಾವಾಗ ಹಲಿಗೆ ಬಿಡಿಸ್ಕೊತೇವೋ ಗೊತ್ತೇ ಇಲ್ಲ. ಇರೋ ತನಕ ಚಂದ ನಕ್ಕೊಂತ ಇರು. ಗೆಳೆಯಾರ ನೀವು ಏನಾರ ಸ್ವಲ್ಪ ವೈಮನಸ್ಸು ನಿಮಗೆ ನಿಮ್ಮ ಗೆಳೆಯರು ಕೂಡ ಆಗಿತ್ತಂದ್ರ ಬರಲೇ ದೋಸ್ತ, ಜಗಳ ಆಗೋದು ಮರಕ್ಕಾಗ್ಲಾರ್ದ ನಮಗಾಗೈತನ ಬಾ ಅಂತಂದವ್ರು ಒಂದ್ ಕಪ್ ಚಾ ಕುಡಿಸ್ಬಿಡ್ರಿ ನೀವು ಸಾಯೋಟ ನೀವು ಅಂತ ಬರ್ತಾನ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.